Suresh HK.
ನಮಸ್ತೆ ಸಭಾಧ್ಯಕ್ಷರೇ. ಮಾನ್ಯ ಕಾನೂನು ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರನ್ನ ಉತ್ತರವನ್ನ ಕೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಅಪ್ಪಣೆ ಪಡೆದು ಉತ್ತರವನ್ನು ಮಂಡಿಸುತ್ತಿದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಮಂಡಿಸಿದ್ದಾರೆ. ಬೇಲೂರು ವಿಧಾನಸಭಾ ಕ್ಷೇತ್ರ ಶಿಲ್ಪಕಲೆಗಳ ತವರೂರು. ದೇವಾಲಯಗಳು ಸುಮಾರು 900 ವರ್ಷ ಇತಿಹಾಸ ಇರತಕ್ಕಂಥದ್ದು. ಹೊಯ್ಸಳರು ಆಳಿದ ನಾಡು. ಹೊಯ್ಸಳ ಕಾಲದಲ್ಲಿ ನಿರ್ಮಾಣ ಆದಂಥ ಶಿಲ್ಪಕಲೆಗಳು ಬೇಲೂರು ಕ್ಷೇತ್ರದಲ್ಲಿ ಸುಮಾರು 21 ಮಾನ್ಯ ಸಚಿವರು ಕೊಟ್ಟಿದ್ದಾರೆ. ಅದನ್ನು ಹೊರತುಪಡಿಸಿ ಪ್ರಾಚೀನ ಕಾಲದಿಂದ ಇರತಕ್ಕಂಥ ದೇವಸ್ಥಾನಗಳು ಇನ್ನೂ ಒಂದು 10 ಪಟ್ಟಿ ಇದೆ. ಇದರ ಅಭಿವೃದ್ಧಿ ಸಂಪೂರ್ಣ ಕುಂಠಿತ ಆಗಿದೆ. ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ದಿನಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಪ್ರಾಚೀನ ಕಾಲದಿಂದ ಇರತಕ್ಕಂಥ ದೇವಸ್ಥಾನಗಳು ದಿನಕ್ಕೆ 4,000 ರಿಂದ 5 ಸಾವಿರಗಳು ಬರ್ತಾರೆ. ದಸರಾ ಮತ್ತೆ ವಿಶೇಷ ದಿನಗಳಲ್ಲಿ ಸುಮಾರು 25,000ರಿಂದ 30,000 ಜನ ಬರ್ತಾರೆ. ಅಲ್ಲಿ ಒಂದೂ ಸಹ ಶೌಚಾಲಯದ ವ್ಯವಸ್ಥೆ ಆಗಲಿ, ಪ್ರವಾಸಿಗರಿಗೆ ಯಾತ್ರಿ ನಿವಾಸಗಳಾಗಲಿ ಯಾವುದೂ ಸಹ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಮಾನ್ಯ ಸಚಿವರಲ್ಲಿ ಇದು ತಮ್ಮ ಗಮನಕ್ಕೆ ಬಂದಿದೆಯಾ? ಇಲ್ಲಿ ಪ್ರತಿನಿತ್ಯ ಎಷ್ಟು ಜನ ಪ್ರವಾಸಿಗರು ಬರ್ತಾರೆ, ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು ಅಂತಕ್ಕಂಥದ್ದು ತಮ್ಮ ಗಮನಕ್ಕೆ ಏನಾದರೂ ಬಂದಿದೆಯಾ? ಇದಕ್ಕೆ ಯಾವ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಂಡಿದ್ದೀರಾ ಅಂತಕ್ಕಂಥದ್ದು ದಯವಿಟ್ಟು ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ತೀನಿ.
ಓಕೆ.
ಪಾರ್ಕಿಂಗ್ ವ್ಯವಸ್ಥೆಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ಅಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಒಂದು ವರ್ಷಕ್ಕೆ ಸುಮಾರು 40,000ರಿಂದ 50,000 ಲಕ್ಷ ಜನಗಳು ಬರ್ತಾ ಇದ್ದಾರೆ.
ಅಲ್ಲ ಸುರೇಶ್ ಅವ್ರು, ನೀವು ಪ್ರಶ್ನೆ ಕೇಳಿ.
ಪ್ರಶ್ನೆಯನ್ನ ಕೇಳಿದ್ದೀನಿ.
ಅದೇ ಮತ್ತು ಪ್ರಶ್ನೆ ಇಡೀ ನಿಮ್ಮ ಮನವಿ ಎಲ್ಲ ಭಾಷಣ ಎಲ್ಲ ಬಂದದ ಪ್ರಶ್ನೆ ಕೇಳಿ.
ಅದಕ್ಕೆ ಅಲ್ಲ, ಅವ್ರ ಉತ್ತರ ಕೊಟ್ಟ ಮೇಲೆ ನಾನು ಮಾತಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಆಯ್ತು, ಪ್ರಶ್ನೆ ಕೇಳಿ ನೀವು.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸುರೇಶ್ ಅವರು ಕೇಳಿದ ಪ್ರಶ್ನೆಗೆ ವಿವರವಾಗಿ ಉತ್ತರ ಕೊಟ್ಟಿದ್ದೇವೆ. ತಾವು ಅನುಬಂಧ 1 ನೋಡ್ರಿ, ಅದರಲ್ಲಿ ಬೇಲೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರುವ ಇಲಾಖಾ ಸಂರಕ್ಷಿತ ಸ್ಮಾರಕಗಳ ಪಟ್ಟಿಯನ್ನು ಕೊಟ್ಟಿದ್ದೇವೆ. ಬೇಲೂರು ತಾಲೂಕಿನಲ್ಲಿರ್ತಕ್ಕಂಥ ಪ್ರಾಚೀನ ದೇವಾಲಯಗಳ ಪಟ್ಟಿಯನ್ನು ಕೊಟ್ಟಿದ್ದೇವೆ. ಈ ಬೇಲೂರು ಮತ್ತು ಹಳೆಬೀಡು ದೇವಾಲಯಕ್ಕೆ ಭೇಟಿ ನೀಡುವಂಥ ಪ್ರವಾಸಿಗರ ಅನುಕೂಲತೆಗಾಗಿ ಏನು ಯೋಜನೆಗಳನ್ನು ಕೈಗೊಂಡಿದ್ದೇವೆ ಅನ್ನೋದ್ರ ಬಗ್ಗೆ 9 ಯೋಜನೆಗಳು, ಅದರಲ್ಲಿ ಈಗ 29 ಕೋಟಿ ರೂಪಾಯಿ ಕಾರ್ಯಕ್ರಮವನ್ನು ತೆಗೆದುಕೊಂಡಿದ್ದೇವೆ. 14 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಅದರಲ್ಲಿ ಬೇಲೂರು ಶ್ರೀ ಚನ್ನಕೇಶವ ದೇವಾಲಯ ಬಸ್ ನಿಲ್ದಾಣದವರೆಗೆ ಕೂಡು ರಸ್ತೆ ಕಾಮಗಾರಿ ಏನಿತ್ತು ಅದು ಪೂರ್ಣಗೊಂಡಿದೆ. ಬೇಲೂರು ತಾಲೂಕಿನ ಹಳಬೀಡಿನಲ್ಲಿ ಪುಷ್ಪಗಿರಿ ಶ್ರೀಮಠದ ಬಳಿ ಯಾತ್ರಾ ನಿವಾಸ ಕಾಮಗಾರಿ ಪೂರ್ಣಗೊಂಡಿದೆ.
ಬೇಲೂರು CMR ಮುಖ್ಯ ರಸ್ತೆಯಿಂದ ಹಲ್ಮಿಡಿ ಗ್ರಾಮದವರೆಗೆ ರಸ್ತೆ 1 ಕಿಲೋಮೀಟರ್ ಕಾಮಗಾರಿ ಪೂರ್ಣಗೊಂಡಿದೆ. ಬೇಲೂರು ತಾಲೂಕು ಚನ್ನಕೇಶವ ದೇವಸ್ಥಾನ ಸುತ್ತ ರಸ್ತೆ ಅಭಿವೃದ್ಧಿ ಕಾಮಗಾರಿ ಪೂರ್ಣಗೊಂಡಿದೆ. ಅದರ ಜೊತೆಗೇನೆ ಹಗರೆ ಹಳೆಬೀಡು ರಸ್ತೆ 9 ಕಿಲೋಮೀಟರ್ ಕಾಮಗಾರಿ ಪೂರ್ಣಗೊಂಡಿದೆ. ಆಮೇಲೆ ಒಂದು ಕಡೆ ನಿವೇಶನ ಪಡೆಯುವ ಪ್ರಕ್ರಿಯೆ ನಡೆದಿದೆ. ಇನ್ನೊಂದು ಹಳೆಬೀಡು ಗ್ರಾಮದ ಹೊಯ್ಸಳೇಶ್ವರ ದೇವಸ್ಥಾನದ ಹತ್ತಿರ ಯಾತ್ರಿ ನಿವಾಸದ ಅಭಿವೃದ್ಧಿ ಕಾಮಗಾರಿ ಪ್ರಗತಿಯಲ್ಲಿದೆ. ಇನ್ನೂ 2 ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಅದರ ಜೊತೆಗೇನೆ ಈ ಇಲಾಖೆಯ ವತಿಯಿಂದ ಯಾತ್ರಿ ನಿವಾಸದ ಕಾಮಗಾರಿಗಳೇನದಾವು, ಬೇಲೂರು ತಾಲೂಕಿನ ಹಳಬೀಡಿನ ಪುಷ್ಪಗಿರಿ ಶ್ರೀಮಠದ ಬಳಿ ಯಾತ್ರಿ ನಿವಾಸ ಕಾಮಗಾರಿ ಪೂರ್ಣಗೊಂಡಿದೆ, ಅನುಬಂಧ 4ರಲ್ಲಿದೆ. ಬೇಲೂರು ತಾಲೂಕಿನ ಗೊಣಸೋಮಳ್ಳಿ ಗ್ರಾಮದ ಹುಲಿಕೇಶ್ವರ ದೇವಸ್ಥಾನದ ಹತ್ತಿರ ಯಾತ್ರಿ ನಿವಾಸ ಅಭಿವೃದ್ಧಿ ಕಾಮಗಾರಿ ಪೂರ್ಣಗೊಂಡಿದೆ. ಇದು ಅಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳ ಬಗೆಗಿನ ವಿವರ. ಆದರೆ ಒಂದು ಹೇಳ್ತೇನೆ, ಇದು ವರ್ಲ್ಡ್ ಹೆರಿಟೇಜ್ ಸೈಟ್ನಲ್ಲಿ ಬಂದಿರತಕ್ಕಂಥದ್ದು. ನಾವು ಏನು ಒದಗಿಸಿದ್ದೇವೆ, ನಾವು 10 ಪಟ್ಟಿ ಮಾಡಿ ಹೇಳ್ಬೋದು, ಇವು ಸಾಕಾಗೋದಿಲ್ಲ. ಅದರಲ್ಲೂ ಇತ್ತೀಚಿನ ದಿವಸಗಳಲ್ಲಿ ಈ ಹಳೇಬೀಡು, ಬೇಲೂರು, ಸೋಮನಾಥಪುರಕ್ಕೆ ಹೋಗುವವರ ಸಂಖ್ಯೆ ಬಹಳ ಹೆಚ್ಚಾಗಿದೆ. ಇನ್ನೂ ಹೆಚ್ಚಿನ ಮೂಲಭೂತ ಸೌಲಭ್ಯ ಅಲ್ಲಿ ಸೃಷ್ಟಿ ಆಗಲೇಬೇಕು. ಬರುವ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಮೂಲಭೂತ ಸೌಲಭ್ಯಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗಾಗಲೇ ನಾವು ಸ್ಪಷ್ಟಗೊಳಿಸಿದ್ದೇವೆ, ನಾವು ಈ ವರ್ಷ ಇನ್ನೊಂದು ತಿಂಗಳ ಒಪ್ಪತ್ತಿನೊಳಗೆ ಒಂದು ಹೊಸ ಪ್ರವಾಸೋದ್ಯಮ ನೀತಿಯನ್ನು ತೆಗೆದುಕೊಂಡು ಬರ್ತೀವಿ. ಆ ಪ್ರವಾಸೋದ್ಯಮ ನೀತಿಯೊಳಗೆ ಒಂದು ಹೊಸ ಪ್ರವಾಸೋದ್ಯಮ ನೀತಿಯನ್ನು ತೆಗೆದುಕೊಂಡು ಬರ್ತೀವಿ. ಆ ಪ್ರವಾಸೋದ್ಯಮ ನೀತಿಯೊಳಗೆ ನಮ್ಮ ಮುಖ್ಯ ಉದ್ದೇಶ ಹಾಗೂ ಒತ್ತು ಈ ಮೂಲಭೂತ ಸೌಲಭ್ಯಗಳ ಸೃಷ್ಟಿಗಾಗಿ ಇರ್ತದೆ. ಆದ್ದರಿಂದ ಆ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯ ಸೃಷ್ಟಿಗಾಗಿ ಕಾರ್ಯಕ್ರಮ ರೂಪಿಸ್ತೇವೆ.
ಧನ್ಯವಾದಗಳು ಮಾನ್ಯ ಸಚಿವರಿಗೆ. ನಾವು ಏನನ್ನ ಪ್ರಶ್ನೆಯನ್ನ ಕೇಳಬೇಕು ಅಂತಕ್ಕಂಥದ್ದಿತ್ತು, ತಾವೆಲ್ಲದಕ್ಕೂ ಉತ್ತರವನ್ನ ಕೊಟ್ಟಿದ್ದೀರಾ. ಆ ಉತ್ತರ ಅನುಷ್ಠಾನಕ್ಕೆ ಬರಬೇಕು ಅಂತಕ್ಕಂಥದ್ದನ್ನ ಈ ಸದನದ ಮೂಲಕ ಸನ್ಮಾನ್ಯ ಅಧ್ಯಕ್ಷರ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ತೀನಿ. ಧನ್ಯವಾದಗಳು.